Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಶನಿವಾರ ಆಗಿರೋದ್ರಿಂದ ಶನಿ ಮಹಾತ್ಮನ ಕೃಪೆಯಿಂದ ಈ ರಾಶಿಗಳಿಗೆ ಶುಭ ಫಲಗಳು ದೊರೆಯಲಿದೆ. ಅದು ಯಾವ ರಾಶಿ ಅಂತ ನೋಡೋಣ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಬನ್ನಿ, ಇವಾಗ ಶನಿ ಮಹಾತ್ಮನ ಕೃಪೆಯಿಂದ ಯಾವೆಲ್ಲ ರಾಶಿಗಳಿಗೆ ಶುಭ ಫಲ ಇದೆ ಅನ್ನೋದನ್ನು ನೋಡೋಣ. ಈ ಅಕ್ಟೋಬರ್ 3ರವರೆಗೆ, ಅಂದರೆ ಆಗಸ್ಟಿಂದ ಅಕ್ಟೋಬರ್ 3ರವರೆಗೂ ಈ ಮೂರು ರಾಶಿಗಳಿಗೆ ಶನಿ ಕೃಪೆ ದೊರೆಯಲಿದೆ. ಆ ರಾಶಿಗಳು ಯಾವುವು ಮತ್ತು ಇವರ ಆದಾಯದಲ್ಲಿ ತುಂಬಾ ಹೆಚ್ಚಳವಾಗುತ್ತೆ. ಬನ್ನಿ, ಆ ರಾಶಿ ಯಾವುವು ಅನ್ನೋದನ್ನು ಸಂಪೂರ್ಣವಾಗಿ ನೋಡೋಣ. ಆಗಸ್ಟ್ 18ರಿಂದ ಕರ್ಮಫಲದಾತ ಶನಿಯು ಉತ್ತರ ಭಾದ್ರಪದ ನಕ್ಷತ್ರ ಪುಂಜದ ಮೊದಲ ಪಾದದಲ್ಲಿ ಸಂಚಾರ ಮಾಡುತ್ತಿದ್ದಾರೆ. ಶನಿಯ ನಕ್ಷತ್ರವಾದ ಅಂದರೆ ಶನಿಯ ನಕ್ಷತ್ರ ಪಾದ ಪರಿವರ್ತನೆಯು ಅನೇಕ ರಾಶಿಯವರಿಗೆ ವರದಾನವಾಗಬಹುದು. ಶನಿಯ ಈ ಸಂಚಾರದಿಂದ ಶುಭ ಫಲಗಳು ಪಡೆಯಬಹುದಾದ ಆ ಲಕ್ಕಿ ರಾಶಿಗಳು ಯಾವುವು ಎಂಬುದು ಇಲ್ಲಿದೆ ಸಂಪೂರ್ಣ ಮಾಹಿತಿ. ಬನ್ನಿ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಅಂದರೆ ಯಾವ ಎಲ್ಲ ರಾಶಿಗಳಿಗೆ ಶುಭ ಫಲ ಇದೆ ಅಂತ ನೋಡೋಣ. ಮೊದಲನೆಯದಾಗಿ ತುಲಾರಾಶಿ. ಶನಿಯ ಈ ಸಂಚಾರದಿಂದ ತುಲಾರಾಶಿಯವರಿಗೆ ಶನಿದೇವನ ವಿಶೇಷ ಕೃಪೆ ನಿಮ್ಮ ಮೇಲಿರಲಿದೆ. ಅದರಲ್ಲೂ ವಿಶೇಷವಾದ ವ್ಯಾಪಾರಸ್ಥರು ಈ ಸಂದರ್ಭದಲ್ಲಿ ಭರ್ಜರಿಯಾಗಿ ಕಮಾಯಿ ಮಾಡಿಕೊಳ್ಳಲಿದ್ದಾರೆ. ಉದ್ಯೋಗದಲ್ಲಿ ಕೂಡ ಸಾಕಷ್ಟು ಅವಕಾಶಗಳು, ನೀವು ಇನ್ನಷ್ಟು ಉನ್ನತಕ್ಕೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಲಿದೆ. ಸಾಕಷ್ಟು ಸಮಯಗಳಿಂದ ನಿಮ್ಮ ಮನಸ್ಸಿನಲ್ಲಿ ಇದ್ದ ಆಸೆಗಳನ್ನು ನೀವು ತೀರಿಸಿಕೊಳ್ಳಬಹುದಾಗಿದೆ. ಕುಟುಂಬದ ವಿಚಾರದಲ್ಲಿ ಕೂಡ ನೀವು ಈ ಸಂದರ್ಭದಲ್ಲಿ ಸಾಕಷ್ಟು ನೆಮ್ಮದಿಯನ್ನು ಕಾಣಲಿದ್ದೀರಿ ಹಾಗೂ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳು ಕೂಡ ದೂರವಾಗಲಿದೆ. ಹೊಸದಾಗಿ ಯಾವುದಾದರೂ ಉದ್ಯಮವನ್ನು ಅಥವಾ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವಂತಹ ಯೋಜನೆ ಇದ್ದರೆ ಇದು ನಿಮಗೆ ಹೇಳಿ ಮಾಡಿಸಿದ ಸಮಯವಾಗಿದೆ. ಪ್ರತಿದಿನ ಶಿವಲಿಂಗಕ್ಕೆ ಪೂಜೆ ಮಾಡಿ ಹಾಗೂ ನೀರಿಗೆ ಬೆಲ್ಲ ಹಾಗೂ ಅಕ್ಷತೆಯನ್ನು ಹಾಕಿ ಶಿವನಿಗೆ ಅರ್ಪಿಸಿದರೆ ಸಾಕು. ಖಂಡಿತವಾಗಿ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಶನಿದೇವ ಈಡೇರಿಸಲಿದ್ದಾನೆ. ಎರಡನೆಯ ರಾಶಿ ಬಂದು ಮಕರ ರಾಶಿ. ಮಕರ ರಾಶಿಯವರು ನಾವೇನೇ ಮಾಡಿದ್ರೂ ನಮಗೆ ಏಳಿಗೆ ಆಗ್ತಾ ಇಲ್ಲ, ನಮಗೆ ದುಡ್ಡು ಸೇರ್ತಾ ಇಲ್ಲ, ಕೈ ಸೇರ್ತಾ ಇಲ್ಲ, ತುಂಬ ನೋವು ಅನುಭವಿಸ್ತಾ ಇದ್ದೀವಿ, ನೀವು ಹೇಳೋದೆಲ್ಲ ಸುಳ್ಳು ಅಂತ ಸುಮಾರು ಸತಿ ನನಗೆ ಮೆಸೇಜನ್ನು ಹಾಕಿದ್ದಾರೆ. ಆದರೆ ಖಂಡಿತ ನಿಮಗೆ ಸಾಡೆ ಸಾತಿಯಿಂದ ಮುಕ್ತಿ ಕೂಡ ದೊರಕಿದೆ. ಹಾಗಾಗಿ ಇನ್ನು ಮುಂದೆ ಅಂತೂ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಈ ಆಗಸ್ಟ್ ಮಾಸದಿಂದ ಗೌರಿ ಹಬ್ಬದ ನಂತರ ನಿಮಗೆ ಬರೋ ಅಕ್ಟೋಬರ್ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ 3ನೇ ತಾರೀಕಿನವರೆಗೆ ತುಂಬ ಶುಭ ಫಲಗಳನ್ನು ನೀವು ಅನುಭವಿಸ್ತೀರಾ. ಮುಂದಿನ ರಾಶಿ ಮಕರ ರಾಶಿ. ಯಾಕಂದರೆ ಶನಿಯ ನೆಚ್ಚಿನ ರಾಶಿ ಇದು. ಶನಿಯ ನೆಚ್ಚಿನ ರಾಶಿ ಮಕರ ರಾಶಿಯವರಿಗೆ ಈ ಸಂಚಾರ ಹಲವು ವಿಧಗಳಲ್ಲಿ ವಿಶೇಷವಾಗಿದೆ. ಏಕೆಂದರೆ ಅವರು ಈ ಬದಲಾವಣೆಯಿಂದ ನೀವು ಹೆಚ್ಚಿನ ಲಾಭ ಪಡೆಯಲಿದ್ದೀರಿ. ಉದ್ಯಮಿಗಳಿಗೆ ಹಣ ಗಳಿಸುವ ದಾರಿಯಲ್ಲಿ ಬರುವ ಸಮಸ್ಯೆಗಳು ದೂರವಾಗುತ್ತದೆ. ನೀವು ನಿಮ್ಮ ಜೀವನವನ್ನು ಐಷಾರಾಮಿ ರೂಪದಲ್ಲಿ ಕಳೆಯಲಿದ್ದೀರಿ. ಮಕರ ರಾಶಿಯವರಿಗೆ ಹಣವನ್ನು ಹೂಡಿಕೆ ಮಾಡುವುದಕ್ಕೆ ಖಂಡಿತವಾಗಿ ಇದು ಪರ್ಫೆಕ್ಟ್ ಸಮಯವಾಗಿದೆ ಅಂತ ಹೇಳ್ಬೋದು. ಅಂದರೆ ಹಾಗೂ ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಕೂಡ ಉತ್ತಮವಾದ ಕ್ಷಣಗಳನ್ನು ಕಳೆಯುವುದಕ್ಕೆ ಇದು ಪ್ರಶಸ್ತವಾದ ಸಮಯವಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಪ್ರಮುಖವಾದ ನಿರ್ಧಾರಗಳನ್ನು ನೀವು ತೆಗೆದುಕೊಂಡರೂ ಕೂಡ ಅವುಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಇನ್ನು ಈ ನಿರ್ಧಾರಗಳು ಏನೇ ಆಗಿರಲಿ, ಜೀವನ ಸಂಗಾತಿ ಅದಕ್ಕೆ ನಿಮಗೆ ಬೆಂಬಲವಾಗಿ ನಿಲ್ಲಲಿದ್ದಾರೆ. ಇನ್ನು ಆಫೀಸ್ ಕೆಲಸಗಳಲ್ಲಿ ಕೂಡ ನಿಮ್ಮ ಸಹೋದ್ಯೋಗಿಗಳು ಪ್ರತಿಯೊಂದು ಕೆಲಸಗಳಿಗೂ ಕೂಡ ಬೆಂಬಲವಾಗಿ ನಿಲ್ಲಲಿದ್ದಾರೆ. ಇನ್ನು ಪ್ರತಿ ಸೋಮವಾರ ಶಿವನ ಪೂಜೆ ಮಾಡುವ ಸಂದರ್ಭದಲ್ಲಿ ಹಾಲಿನಲ್ಲಿ ಗುಲಾಬಿಯ ಎಲೆಗಳನ್ನು ಸೇರಿಸಿ ಅಭಿಷೇಕವನ್ನು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ಪ್ರತಿ ಸೋಮವಾರ ನೀವು ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಬೇಕಾದ್ರೆ ಗುಲಾಬಿಯ ಎಲೆಗಳನ್ನು, ಅಂದರೆ ಗುಲಾಬಿಯ ದಳವನ್ನು ಕಿತ್ತು ಅದರಲ್ಲಿ ಹಾಕಿ ಅಭಿಷೇಕವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಮಕರ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಬಂದು ಕುಂಭರಾಶಿ. ಬನ್ನಿ, ಈ ಕುಂಭರಾಶಿಯವರ ಭವಿಷ್ಯ ಆಗಸ್ಟ್ ಗೌರಿ ಹಬ್ಬದ ನಂತರ ಶುರುವಾಗಿ ಮತ್ತು ಸೆಪ್ಟೆಂಬರ್ 3ನೇ ತಾರೀಕುವರೆಗೂ ಯಾವ ಶುಭ ಫಲಗಳಿದೆ ಈ ಶನಿದೇವನ ಕೃಪೆಯಿಂದ ಅಂತ ನೋಡೋದಾದರೆ, ಕುಂಭರಾಶಿಯವರಿಗೆ ಈ ಸಂಚಾರವು ತುಂಬ ಅನುಕೂಲಕರವಾಗಿರುತ್ತದೆ. ಶನಿದೇವನ ಸಕಾರಾತ್ಮಕ ಪರಿಣಾಮ ಎನ್ನುವುದು ಕುಂಭರಾಶಿಯವರನ್ನು ಅಭಿವೃದ್ಧಿಯ ದಾರಿಗೆ ತರಲಿದೆ. ಆಕಸ್ಮಿಕವಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ದೊಡ್ಡ ಮಟ್ಟದ ಹಣ ಲಾಭ ಆಗುವ ಕಾರಣದಿಂದಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಒಂದೇ ಸಮನೆ ಹೆಚ್ಚಾಗಲಿದೆ. ಹಣ ಗಳಿಕೆ ವಿಚಾರದಲ್ಲಿ ಮಾತ್ರವಲ್ಲದೆ ಹಣ ಉಳಿಕೆಯ ವಿಚಾರದಲ್ಲಿ ಕೂಡ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ಬುದ್ಧಿವಂತಿಕೆಯನ್ನು ತೋರಿಸಲಿದ್ದಾರೆ. ಯಾವುದೇ ಕೆಲಸ ಮಾಡುವಾಗಲೂ ಕೂಡ ನೀವು ಹೆಚ್ಚಿನ ಅಂದರೆ ಹಣ ಉಳಿಕೆಯ ವಿಚಾರದಲ್ಲೂ ಕೂಡ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ಬುದ್ಧಿವಂತಿಕೆಯನ್ನು ತೋರಲಿದ್ದಾರೆ. ಯಾವುದೇ ಕೆಲಸ ಮಾಡುವಾಗಲೂ ಕೂಡ ನೀವು ಹೆಚ್ಚಿನ ಅವಸರವನ್ನು ತೋರಬಾರದು. ಇದರಿಂದಾಗಿ ನೀವು ಕೆಲಸವು ಹಾಳುಗೆಡುವಂಥ ಸಾಧ್ಯತೆ ಇರುತ್ತದೆ. ಹಾಗಾಗಿ ನೀವು ತಾಳ್ಮೆಯಿಂದ ಈ ತಿಂಗಳಲ್ಲಿ ವರ್ತಿಸಬೇಕು.
ಮತ್ತು ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಸಾಲದ ರೂಪದಲ್ಲಿ ಹಣವನ್ನು ನೀಡುವುದಕ್ಕೆ ಹೋಗಬೇಡಿ, ಯಾಕಂದರೆ ಹಣ ವಾಪಸ್ ಸಿಗುವುದು ಅನುಮಾನವೇ ಸರಿ. ಮತ್ತು ಎಳ್ಳೆಣ್ಣೆಯಿಂದ ಪ್ರತಿದಿನ ಶಿವನಿಗೆ ದೀಪ ಹಚ್ಚಿ ಆತನಿಗೆ ಪೂಜೆ ಮಾಡಿ, ಖಂಡಿತವಾಗಿ ಶಿವನ ಕೃಪೆಗೆ ನೀವು ಪಾತ್ರರಾಗಿ ಆಗುತ್ತೀರಾ. ಶನೇಶ್ವರ ಅಂದ್ರೇ ಶನಿ ಪ್ಲಸ್ ಈಶ್ವರ ಅಂತ. ಹಾಗಾಗಿ ನೀವು ಶನೇಶ್ವರ ಅಂದರೆ ಶನಿ ಮತ್ತು ಈಶ್ವರನನ್ನು ಆರಾಧನೆ ಮಾಡಿದರೆ ಖಂಡಿತ ನಿಮಗೆ ಈ ಮೂರು ರಾಶಿಯವರಿಗೆ ಅಂತ ಅಲ್ಲ, ಎಲ್ಲ ರಾಶಿಯವರಿಗೂ ಕೂಡ ಖಂಡಿತ ಒಳ್ಳೆಯದಾಗುತ್ತೆ. ಯಾವತ್ತೂ ಕೂಡ ಕರ್ಮ ಫಲದಾತ ಶನಿ ಒಳ್ಳೆಯ ಫಲಗಳನ್ನೇ ನೀಡ್ತಾರೆ. ನಮ್ಮ ಕರ್ಮದ ಮೇಲೆ ನಮಗೆ ಫಲಗಳನ್ನು ನೀಡ್ತಾ ಹೋಗ್ತಾರೆ. ನಾವು ಕೆಟ್ಟದ್ದನ್ನು ಬಯಸಿ ಕೆಟ್ಟದ್ದನ್ನು ಮಾಡಿದರೆ ನಮಗೆ ಕೆಟ್ಟ ಫಲಗಳೇ ಸಿಗುತ್ತೆ. ಒಳ್ಳೆಯದನ್ನು ಬಯಸಿ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಬಯಸಿ ಒಳ್ಳೆಯದೇ ದಾರಿಲಿ ನಾವು ನಡೀತಾ ಹೋದರೆ ನಮಗೆ ಒಳ್ಳೆಯ ಫಲಗಳನ್ನು ಶನಿದೇವನು ನೀಡ್ತಾರೆ. ಹಾಗಾಗಿ ಕರ್ಮ ಫಲದಾತ ಶನಿದೇವ ಅಂತ ಹೇಳ್ತೀವಿ. ಮತ್ತು ಶನಿ ಪ್ಲಸ್ ಈಶ್ವರ, ಶನೀಶ್ವರ ಅಂದರೆ ಶನಿ ಈಶ್ವರ ಇಬ್ಬರೂ ಸೇರಿ ಶನೇಶ್ವರರಾಗಿದ್ದಾರೆ. ಹಾಗಾಗಿ ಶನಿಯ ಆರಾಧನೆಯನ್ನು ಮಾಡಬೇಕಾದ್ರೆ ಈಶ್ವರನ ಆರಾಧನೆ ಕೂಡ ಮಾಡಬೇಕಾಗುತ್ತೆ. ಈಶ್ವರನಿಗೆ ಅಭಿಷೇಕವನ್ನು ಮಾಡಿ ಪ್ರತಿದಿನ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ, ಯಾವುದೇ ಕಷ್ಟಗಳಿದ್ರೂ ಕೂಡ ನಿಮ್ಮದು ಎಲ್ಲ ಕಷ್ಟಗಳು ಪರಿಹಾರ ಆಗಿ ಒಳ್ಳೆಯ ದಾರಿಗಳು, ಒಳ್ಳೆಯ ಶುಭ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನಾನು ನೋಡ್ಬೋದು. ಓಂ ಶನೇಶ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ, ಓಂ ನಮಃ ಶಿವಾಯ ಯಾವುದಾದ್ರೂ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.